ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, vashikarna, ಸ್ತ್ರೀ ಅಥವಾ ಪುರುಷರನ್ನು ನಾವು ಹೇಗೆ ವಶಪಡಿಸ್ಕೊಳ್ಬೋದು ಅನ್ನೋಂಥ ಒಂದು ಸರಳವಾದಂತಹ ಒಂದು ಕೇರಳೀಯ ವಶೀಕರಣ ಯಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ತಂತ್ರವನ್ನು ಸ್ತ್ರೀ ಅಥವಾ ಪುರುಷ ಯಾರು ಬೇಕಾದ್ರೂ ಕೂಡ ಮಾಡ್ಬೋದು ವೀಕ್ಷಕರೇ. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ನಿಮ್ಮ ಮನಸ್ಥಿತಿ ಅಂದರೆ ನಿಮ್ಮ ಮನಸ್ಸು ಪರಿಶುದ್ಧವಾಗಿ ಇರಬೇಕಾಗ್ತದೆ ವೀಕ್ಷಕರೇ. ಬೆಳಗಿನ ಜಾವ ಅಂದರೆ ಪ್ರಾತಃಕಾಲದಲ್ಲಿ ಬೆಳಗಿನ ಜಾವ ಒಂದು ನಾಲ್ಕರಿಂದ ಆರು ಗಂಟೆಯ ಒಳಭಾಗದಲ್ಲಿ ನೀವು ಒಂದು ಈ ಒಂದು ತಂತ್ರವನ್ನು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಯಾರು ಎಂಥವರೇ ಇರಲಿ ವೀಕ್ಷಕರೇ, ಕ್ಷಣಾರ್ಧದಲ್ಲಿ ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ಹಾಗಾದರೆ ಏನು ಮಾಡಬೇಕಪ್ಪ, ಏನು ಯಾವ ರೀತಿ ಮಾಡಿದ್ರೆ ಈ ಒಂದು ವಶವನ್ನು ನಾವು ಮಾಡ್ಕೊಳ್ಬೋದು ಅನ್ನೋಂಥ ಒಂದು ನಿಮಗೆ ಅನುಮಾನ ಕಾಡ್ತಾ ಇದ್ದರೆ ನೋಡಿ, ಸರಳವಾದಂತಹ ತಂತ್ರ ವೀಕ್ಷಕರೇ. ಇದು ಬುಧವಾರ ತಪ್ಪಿದರೆ ಶನಿವಾರದ ದಿನ, ಆಯಿತಾ? ಬುಧವಾರ ತಪ್ಪಿದರೆ ಶನಿವಾರದ ದಿನ ನೀವು ಈ ಒಂದು ಇಲ್ಲಿ ನಾನು ತೋರಿಸ್ತಾ ಇರೋಂಥ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇರೋಂತಹ ಒಂದು ಯಂತ್ರ ಏನಿದೆ, ಶ್ರೀಂ ಕ್ಲೀಂ ಅನ್ನಂತಹ ಒಂದು ಯಂತ್ರದನ್ನು ಇದನ್ನು ನೀವು ಒಂದು ಬೂರ್ಜ್ವ ಪತ್ರದ ಮೇಲೆ ನೀವು ಇದನ್ನು ಒಂದು ಬಿಳಿ ಮಸಿಯಿಂದ ನೀವು ಇದನ್ನು ಬರ್ಕೊಳ್ಳಿ, ಆಯಿತಾ? ಬೂರ್ಜ್ವ ಪತ್ರದ ಮೇಲೆ ಬಿಳಿ ಮಸಿಯಿಂದ ನೀವು ಈ ಒಂದು ಯಂತ್ರವನ್ನು ಬರ್ಕೊಂಡು ವೀಕ್ಷಕರೇ, ಈಗ ನಾನಿಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನೋ ಅದೇ ರೀತಿಯಲ್ಲೇ ಸೇಮ್ ಬರ್ಕೊಳ್ಳಿ, ಆಯಿತಾ? ಸೇಮ್ ಬರ್ಕೊಂಡು ಇದರ ಮೇಲ್ಭಾಗದಲ್ಲಿ ನೀವು ವೀಕ್ಷಕರೇ ನೂರ ಎಂಟು ಬಾರಿ ನೀವು ಇದನ್ನು ನೀವು ಉಚ್ಚಾರಣೆಯನ್ನು ಮಾಡಬೇಕು. ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಅನ್ನಂತಹ ಒಂದು ಶಬ್ದಾಕ್ಷರಗಳು ಏನಿದೆ ಈ ಒಂದು ಅಕ್ಷರಗಳನ್ನು ನೀವು ನೂರ ಎಂಟು ಬಾರಿ ನಿಮ್ಮ ಮನಸ್ಸಿನಲ್ಲೇ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರಾ ಅವ್ರನ್ನ ನೆನೆಸ್ಕೊಂಡು ನೂರ ಎಂಟು ಬಾರಿ ನೀವು ಇದನ್ನು ಪಠಣೆಯನ್ನು ಮಾಡಿ ನೀವು, ಆಯಿತಾ? ಇದು ಪಠಣೆ ಆದ ನಂತರ ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಬೂರ್ಜ್ವ ಪತ್ರದ ಮೇಲೆ ಬರೆದಿರೋಂತಹ ಒಂದು ಯಂತ್ರವನ್ನು ನೀವು ವೀಕ್ಷಕರೇ ಬೆಳ್ಳಿಯ ತಾಯಿತದಲ್ಲಿ ನೀವು ಇದನ್ನು ಹಾಕಬೇಕು, ಆಯಿತಾ? ಬೆಳ್ಳಿಯ ತಾಯಿತದಲ್ಲಿ ನೀವು ಇದನ್ನು ಹಾಕ್ಬಿಟ್ಟು ವೀಕ್ಷಕರೇ ನಿಮ್ಮ ಕೊರಳಲ್ಲಿ ಅಥವಾ ನಿಮ್ಮ ರಟ್ಟೆಯ ಭಾಗಕ್ಕೆ ನೀವು ಇದನ್ನು ಸಂಪೂರ್ಣವಾಗಿ ನೀವು ಇದನ್ನು ಕಟ್ಕೊಂಡು ನೋಡಿ ವೀಕ್ಷಕರೇ, ಯಾರು ಎಂಥವರೇ ಪರಿಸ್ಥಿತಿ ಎಂಥ ಪರಿಸ್ಥಿತಿ ಇದ್ರೂ ಕೂಡ ಅವರು ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ಕೆಟ್ಟ ಉದ್ದೇಶಕ್ಕೆ ದಯವಿಟ್ಟು ಇದನ್ನು ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ ವೀಕ್ಷಕರೇ. ನಿಮ್ಮ ಪ್ರೀತಿ ಪ್ರೇಮದಲ್ಲಿ ನೀವೇನಾದರೂ ವೈಫಲ್ಯ ಹೊಂದಿದ್ರೆ ಅಂತಹವರು ಮತ್ತು ದಾಂಪತ್ಯದಲ್ಲಿ ಏನಾದರೂ ಕಿರಿಕಿರಿಗಳಾಗಿ ದಾಂಪತ್ಯ ವೈಮನಸ್ಯ ಏನಾದರೂ ಆಗಿದ್ದರೆ ಅಂಥವರು ನೀವು ಈ ಒಂದು ಸರಳ ತಂತ್ರವನ್ನು ಮಾಡಿ ನೀವು ಇಷ್ಟಪಟ್ಟಂಥವರನ್ನು ನಿಮ್ಮ ಬಳಿ ಬರ ಮಾಡ್ಕೊಳ್ಬೋದು, ಆಯಿತಾ? ನಮಸ್ಕಾರ, ಧನ್ಯವಾದ ವೀಕ್ಷಕರೇ.